ನನ್ಗಿದೆ ಸಿಟ್ಟತ್ತದು ಖುಷಿ, ನಾನು ಹೊಡೆದ್ಬಿಡ್ತೀನಿ. ಒಂದ್ಸಾರಿ ಹೇಳಿದ್ರೆ ಅರ್ಥ ಮಾಡ್ಕೋಬೇಕು. ಹೋಗೋ, ಕೊಡಲ್ಲ ಹೋಗು ಅಂದೆ. ಇವಾಗ ನೀನು ಹೋಗ್ಬೇಕು. ಇದು ಸ್ಯಾಟರ್ಡೆ ವ್ಲಾಗ್ ಆಗಿರೋದ್ರಿಂದ ಪ್ರತಿ ವೀಕು ನಾನು ರೆಗ್ಯುಲರ್ ಆಗಿ ಬರುವಂಥ ಶನಿದೇವ್ರ ದೇವಸ್ಥಾನದಲ್ಲಿ ಕೂರಿಸಿರುವಂಥ ಗಣಪತಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ತುಂಬ ಅಂದರೆ
ಹಲೋ, ಹಾಯ್, ನಮಸ್ಕಾರ fam, welcome back to my YouTube channel SheelaRamesh vlog. ಇವತ್ತೇನಪ್ಪ ಅಂತ ಹೇಳಿದ್ರೆ, ನನ್ನ ಮಗ ನನಗೆ ಗಿಫ್ಟ್ ಕೊಡ್ಸೋದಿಕ್ ಬಂದಿದ್ದಾನೆ. ಏನ್ ಗಿಫ್ಟ್ ಕೊಡಿಸ್ತೀಯ ಪಾಪ? ಬಾರ ಇಲ್ಲಿ. ಇಲ್ಲಿ ದೇವಸ್ಥಾನಕ್ಕೆ ಬಂದಿದ್ವಿ ಮಾಮೂಲಿ. ಇವತ್ತು ಸ್ಯಾಟರ್ಡೆ ವ್ಲಾಗು. ಶನಿದೇವ್ರ ದೇವಸ್ಥಾನಕ್ಕೆ ಬಂದಿದ್ವಿ, ದರ್ಶನ ಎಲ್ಲ ಮುಗೀತು. ಅದಾದ್ಮೇಲೆ ಅವನದು ಗೌರಿ ಹಬ್ಬದ savings amount ಏನಿದೆ ಅದರಲ್ಲಿ ನನಗೆ ಗಿಫ್ಟ್ ಕೊಡಿಸ್ತಾನಂತೆ. ಹಂಗಾಗಿ ಗಿಫ್ಟ್ ತಗೊಳ್ಳೋದಿಕ್ ಬಂದಿದ್ದೀನಿ. ಗಿಫ್ಟ್ ಅನ್ನೋದಕ್ಕಿಂತ ಬಟ್ಟೆ ಶಾಪ್ಗೆ ಕರ್ಕೊ ಬಂದಿದ್ದಾನೆ. ಸ್ಯಾರಿ ಆರ್ ಡ್ರೆಸ್ ಏನು ಇಷ್ಟ ಆಗುತ್ತೆ ಫ್ಲಿಪ್ಕಾರ್ಟಲ್ಲಿ ನೋಡ್ತಾ ಇದ್ದ ಅವನು, ಆನ್ಲೈನಲ್ಲೇ ತರಿಸ್ಕೊಡ್ತೀನಿ ಅಂತ. ನನಗೆ ಅಷ್ಟು ಕ್ವಾಲಿಟಿ ಎಲ್ಲ ಚೆನ್ನಾಗಿರಲ್ಲ, ಬೇಡ ಡೈರೆಕ್ಟೇ ತಗೊಳ್ಳೋಣ ಕಣಪ್ಪ ಅಂತ ಹೇಳ್ದೆ. ಇಲ್ಲಿ ಶನಿದೇವ್ರ ದೇವಸ್ಥಾನದಲ್ಲಿ ನಿಯರ್ ಬೈಯಲ್ಲಿ ಇರುವಂಥ ಒಂದೊಳ್ಳೆ ಶಾಪಿಗೆ ಬಂದಿದ್ದೀವಿ, ನೋಡ್ತಾ ಇರ್ಬೋದು. ಒಳಗಡೆ ಹೋಗ್ಬೇಕು. ಅದು ಅಲ್ಲದೆ ಅದು ಇವಾಗ ರೀಸೆಂಟಾಗಿ ಓಪನ್ ಆಗಿರುವಂಥ ಶಾಪು. ರೀಸೆಂಟಾಗಿ ಓಪನ್ ಆಗಿದೆ ಅಂತ ಅಂದರೆ ಒಳ್ಳೆ ನ್ಯೂ ಕಲೆಕ್ಷನ್ಸ್ಗಳೆಲ್ಲ ಇರ್ತವೆ. ಸೊ ನೋಡೋಣ ಯಾವ್ದು ಇಷ್ಟ ಇಷ್ಟ ಆಗುತ್ತೆ, ಚೆನ್ನಾಗಿರುತ್ತಾ ಆ್ಯಂಡ್ ಪ್ರೈಸ್ ಹೆಂಗಿರುತ್ತೆ ಚೆಕ್ ಮಾಡೋಣ ಒಂದು ರೌಂಡು ಅಂತ ಹೇಳಿ ಬಂದೆ. ನನ್ನ ತಂಗಿ ಹೇಳಿದ್ಲು ಹೊಸ್ದಾಗಿ ಶಾಪ್ ಓಪನ್ ಆಗಿದೆ ನೋಡೋಕ್ಕಲ್ಲಿ ಹೋಗೋದಿದ್ರೆ ತಗೋ, ಕ್ಲಾತ್ ಎಲ್ಲ ಚೆನ್ನಾಗಿದೆ, ಕ್ವಾಲಿಟಿ ವೈಸ್ ಸೂಪರ್ ಆಗಿದೆ, ಒಂದ್ಸಾರಿ ಹೋಗಿ ಸರ್ಚ್ ಮಾಡು ಅಂತ ಹೇಳಿದ್ಲು. ಹಂಗಾಗಿ ಬಂದ್ವಿ, ನೋಡೋಣ ಹೆಂಗಿರುತ್ತೆ. ಇವರೇ ನನಗೆ ಗಿಫ್ಟ್ ಕೊಡಿಸ್ತಿರೋದು ಅಲ್ವಾ? ಆ ಸ್ಮೈಲು ಸ್ಮೈಲು, ಬಾ ಹೋಗೋಣ ಹೋಗ್ಲಿ. ನೋಡೋಣ. ಶಾಪ್ ಅಂತೂ ಹೊರಗಡೆಯಿಂದ ಸೂಪರ್ವಾಗಿ ಕಾಣಿಸ್ತಾ ಇದೆ ಆ್ಯಂಡ್ ಡ್ರೆಸ್ಸಸ್ಗಳು ಕೂಡ ತುಂಬ ಚೆನ್ನಾಗಿದೆ. ಇದೇ ಶಾಪು, ನೋಡೋಣ. ಹೊಸ ಶಾಪ್ ಆಗಿರೋದ್ರಿಂದ ಜಿಗಿ ಜಿಗಿ ಅಂತ ಮಿಂಚ್ತಾ ಇದೆ.
ಹ್ಮ್ ನಮಗೂ ಇಲ್ಲೇ ಬಟ್ಟೆವಲ್ಲಮ್ಮ, ನಮಗೂ ಇಲ್ಲೇ ಬಟ್ಟೆವ.
ಸಾಕು.
ಹಾಗೆ ನೀವು ಕೂಡ ನೋಡ್ತಾ ಇರ್ಬೋದು, ಹೊಸ ಶಾಪ್ ಆಗಿರೋದ್ರಿಂದ ಕಲೆಕ್ಷನ್ಸ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಆ್ಯಂಡ್ ಅದು ಬಟ್ಟೆನೂ ಅಷ್ಟೇ, ಕ್ವಾಲಿಟಿನೂ ಅಷ್ಟೇ, ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು ಅಂತ ಹೇಳ್ಬೋದು. ನನಗಂತೂ ಒಂದಕ್ಕಿಂತ ಒಂದು ಒಂದಕ್ಕಿಂತ ಒಂದು ತುಂಬಾ ಇಷ್ಟ ಆಯಿತು. ಬಟ್ ನಾವು ತೊಗೊಂಡೋಗೋ ತೊಗೊಳಕ್ಕೆ ಹೋಗಿದ್ದಕ್ಕಿಂತ ಸ್ವಲ್ಪ ಜಾಸ್ತಿನೇ ತೊಗೊಂಡ್ವಿ. ಹಂಗಾಗಿ ಇನ್ನು ಎಕ್ಸ್ಟ್ರಾ ಏನು ತೊಗೊಳ್ಳಿಲ್ಲ. ನೋಡಿದೆ ಸ್ಯಾರಿ ಕಲೆಕ್ಷನ್ಸ್ ಆಗಿರ್ಬೋದು ಆ್ಯಂಡ್ ಡ್ರೆಸ್ ಎಲ್ಲ ಒಂದು ರೌಂಡ್ ಚೆಕ್ ಮಾಡಿದೆ ಯಾವ್ಯಾವ ರೀತಿಯಲ್ಲಿದೆ ಅಂತ. ಹೊಸ ಹೊಸ ಕಲೆಕ್ಷನ್ನು ಆ್ಯಂಡ್ ಪ್ರೈಸು ಕೂಡ ತುಂಬಾ ಅವೈಲೇಬಲ್ ಇರುವಂಥ ಪ್ರೈಸಲ್ಲೇ ಇಟ್ಟಿದ್ದರು. ಎಲ್ಲನೂ ಕೂಡ ಒಂದು ರೌಂಡ್ ಸರ್ಚ್ ಮಾಡೋಣ ಅಂತ ಹೇಳಿ ಸರ್ಚ್ ಮಾಡಿಕೊಂಡು ನಮಗೆ ಬೇಕಾಗಿರುವಂಥ ಒಂದಿಷ್ಟು ಬಟ್ಟೆಗಳನ್ನ ತೊಗೊಂಡು ಬಿಲ್ಲೆಲ್ಲ ಪೇ ಮಾಡಿ ನಾನು ನನ್ನ ಮಗ ಇವಾಗ ಮನೆ ಕಡೆ ಹೊರಟ್ವಿ.
ಆಗ ಒಂದು ಸಿಂಪಲ್ ಶಾಪಿಂಗ್ ಮುಗೀತು ನನ್ನ ಮಗನ ಜೊತೆ. ನೆಕ್ಸ್ಟು ಏನಾದರೂ ನೆಕ್ಸ್ಟ್ ಏನಾದರೂ ತಗೊಡ್ತೀಯಾ? ಆ ಅವನ ಹತ್ರ ರೊಕ್ಕ ಇಲ್ಲ, ಅವನ ಜೊತೆ ಶಾಪಿಂಗ್ ಬರ್ಲಾಗಿ ನಂದೇನೆ ಸ್ವಲ್ಪ ದುಡ್ಡು ಹೋಯ್ತು ಫ್ರೆಂಡ್ಸ್.
ಅದ್ ನೀವು ಮಾಡ್ಕೊಂಡಿದ್ದು. ನಾನ್ ಈ ಅಂಗಡಿ ಅಂಗಡಿ ತಕಮ್ಮ.
But sweaters sweaters cloth ಅಂತೂ ಸಿಕ್ಕಾಪಟ್ಟೆ ಸಖತ್ತಾಗಿತ್ತು ಅಂತಾನೆ ಹೇಳ್ಬೋದು. ಇನ್ ನಿಂತ್ಕೊ ಇಲ್ಲೇ, ಫೋಟೋ ತಗೊಳ್ಳೋಣ. ಶಾಪಿಂಗ್ ನೀನ್ ಮುಂದೆ ನೋಡ್ಕೊ.
ನನ್ ದುಡ್ಡು ಒಂದ್ ರೂಪಾಯಿ ಬಿಡ್ದಂಗ್ ಹೋಯ್ತು.
ಹಾ,
ನಂದ್ ಎಪ್ಪತ್ತು ರೂಪಾಯಿ ಉಳ್ದಿರ್ಬೇಕು.
ಇಲ್ಲಿ ನೋಡು, ಒಂದ್ ಫೋಟೋ ತಗೊಳ್ಳೋಣ ಅಂದ್ರೆ ನೀನ್ ಎತ್ತೆ ತಗ ನೋಡ್ತೀಯಲ್ಲ.
ಅತ್ತಿ.
ಕ್ಲಾತ್ಗಳು ಚೆನ್ನಾಗಿದೆ. ಹೊಸದಾಗಿ ಶಾಪ್ ಓಪನ್ ಮಾಡಿರೋದ್ರಿಂದ ಅಂತೂ ಆರಾಮ್ಸೆ ತಗೋಬೋದು. ಉಟ್ಕೊಳ್ಳಿ, ನಿಯರ್ ಬೈ ಇರೋರು ಯಾರಾದ್ರೂ ಇದ್ರೆ ಬಂದು ಆರಾಮ್ಸೆ ತಗೊಳ್ಳಿ. Manvi fashion shop, Hootagalli housing ಬೋರ್ಡಲ್ಲಿ ಇರೋದು. ಚೆನ್ನಾಗಿದೆ. ಪ್ರಮೋಷನ್ ಏನಲ್ಲ, ಫ್ರೀ ಪ್ರಮ್ ಹೇಳ್ತಿರೋದು. ಚೆನ್ನಾಗಿದೆ ಅಲ್ಲ, ಹಂಗಾಗಿ ತಗೊಳ್ಳೋದಿದ್ರೆ ತಗೊಳ್ಳಿ ಅಂತ. ಓಕೆ, ಮನೆಗೆ ಹೋಗಿ ಸಿಗೋಣ. ಏನು ಗೊತ್ತಾ ಫ್ರೆಂಡ್ಸ್, ಇವತ್ತು ನಮ್ಮ ಏರಿಯಾದು ಬಿ ಏರಿಯಾದು ಅಂತ ಹೇಳೋಕ್ಕಾಗಲ್ಲ. ಏಕೆ ಯಾಕೆ ಅಂತಂದರೆ ಏರಿಯಾದಲ್ಲಿ ಪೂರ್ತಿ ಏರಿಯಾದಲ್ಲಿ ಒಂದು ಹದಿನೈದು ಇಪ್ಪತ್ತೇ ಗಣಪತಿಗಳನ್ನ ಕೂರಿಸಿದ್ದಾರೆ. ನಮ್ಮ ಪಕ್ಕದ ನಮ್ಮ ಮನೆ ಪಕ್ಕದಲ್ಲಿ ಕೂರಿಸಿರೋ ಗಣಪತಿ ಇವತ್ತು ಅನ್ನ ಸಂತರ್ಪಣೆ ಕಾರ್ಯಕ್ರಮ ಇದೆ. ಸೊ ಆ ಕಾರಣ ಮಕ್ಳುಗಳಿಗೆಲ್ಲ ಒಂದೇ ಥರ ಟವಲ್ನ ತಗೊಬಂದಿದ್ದಾರೆ. ಜೈ ಶ್ರೀರಾಮ್ ಟವಲ್.
ನಾವು ತಗೊಂಡಿರೋದು.
ಹ್ಞೂ, ಜೈ ಶ್ರೀರಾಮ್ ಎಲ್ರೂ ಒಂದೇ ಥರದ್ದು ಬೇಕು ಅಂತ ಹೇಳ್ಬಿಟ್ಟು ತಗೊಂಡಿದ್ದಾರೆ. ಇವಾಗ ನೈಟು ಅನ್ನ ಸಂತರ್ಪಣೆ ಇದೆ, ಅಡುಗೆ ಕಾರ್ಯಕ್ರಮ ಎಲ್ಲ ನಡೀತಾ ಇದೆ. ಇವ್ರಂತೂ ಹಿಡಿಯಕ್ಕಾಗ್ತಾ ಇಲ್ಲ ನನ್ನನ್ನ. ನನಗೆ ರಾತ್ರಿ ಟೈಮ್ ಮಲ್ಕೊಳ್ಳೋದು ಅಲ್ಲೇ, ಇರೋದು ಅಲ್ಲೇ, ಸ್ಕೂಲ್ಗೆ ಹೋಗಿ ಟ್ಯೂಷನ್ ಮುಗಿಸ್ಕೊಂಡು ಎಷ್ಟೊತ್ತಿಗೆ ಬರ್ತೀನೋ ಅಂತ ಕಾಯ್ತಿರ್ತಾರೆ. ಬೆಳಗ್ಗೆ ಎದ್ದು ಬಂದು ರೆಡಿಯಾಗಿ ಸ್ಕೂಲ್ಗೆ ಹೋಯ್ತಾರೆ, ಒಟ್ಟಿಗೆ ಟ್ಯೂಷನ್ ಮುಗಿಸ್ಕೊ ಬರ್ತಾರೆ. ಇನ್ನು ಗಣಪತಿ ಹತ್ರ ಸೇರ್ಕೊಂಡ್ರೆ ಇನ್ನು ಬೆಳಗ್ಗಿನ ಜಾವನೇ ನನಗೆ ಸಿಗೋದು.
ಬೆಳಗಿನ ಜಾವ ಬೆಳಿಗ್ಗೆ.
ಹ್ಞೂ, ಬೆಳಗ್ಗೆ.
ಬೆಳಗ್ಗೆನೆ ನನಗೆ ಸಿಗೋದು ಅವರು. ಎಲ್ಲ ಅಲ್ಲಿ ಕ್ಲೀನ್ ಮಾಡಿ ಗುಡಿಸಿ ಗಿಡಿಸಿ ನೀರು ಹಾಕ್ಸಿ ರಂಗೋಲಿ ಎಲ್ಲ ಬಿಡಿಸಿ ಪೂಜೆ ಗೀಜೆ ಎಲ್ಲ ಮುಗಿಸಿ ಬರೋದು. ಇಲ್ಲ ಅಂತಂದರೆ ಬಂದು ಸ್ನಾನ ಮಾಡ್ಕೊಂಡೋಗಿ ಪೂಜೆ ಮಾಡ್ಬಿಟ್ಟು ಹೋಗ್ತಾರೆ. ಅಷ್ಟು ಬ್ಯುಸಿ ಪರ್ಸನ್ ಆಗಿಬಿಟ್ಟಿದ್ದಾರೆ. ಅದಕ್ಕೆ ನನ್ನ ವ್ಲಾಗ್ಗಳಲ್ಲಿ ಯಾವುದ್ರಲ್ಲೂ ಜಾಸ್ತಿ ಕಾಣಿಸ್ಕೊತಾ ಇಲ್ಲ ಇವರು ಇವಾಗ, ಅಲ್ವಾ? ಸೊ ಬಟ್ಟೆ ಎಲ್ಲ ನಾನು ಏನು ತಗೋ ಏನು ತೊಗೊಬಂದೆ ಅಂತ ನಿಮಗೆ ಆಮೇಲಿಂದ ತೋರಿಸ್ತೀನಿ. ಇವಾಗ ಸ್ವಲ್ಪ ಪಾತ್ರೆ ಇದೆ, ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಕೆಲಸ ತುಂಬ ಇತ್ತು ಬಂದು. ಏನಪ್ಪ ಅಂತ ಅಂದರೆ ಬಟ್ಟೆನೇ ಮಿಷಿನ್ಗೆ ಹಾಕಿದೆ, ಅವೆಲ್ಲ ತೊಗೊಂಡೋಗಿ ಆರಾಕ್ತೆ. ಮತ್ತು ತಂದಿಟ್ಟಿದ್ದವೆಲ್ಲ ಹಂಗೇನೆ ಇದ್ದು ಮೂರು ದಿನದಿಂದ ಅದನ್ನೆಲ್ಲ ಫೋಲ್ಡ್ ಮಾಡಿಟ್ಟೆ. ಇವಾಗ ಪಾತ್ರೆ ತೊಳಿಬೇಕು. ಹಾಗೆ ಅಲ್ಲಿ ಊಟ ಗಿಟ್ ಪಾತ್ರೆ ತೊಳೆದ್ಬಿಟ್ಟು ಊಟ ಗಿಟ್ಟೆಲ್ಲ ಮುಗಿಸ್ಕೊಂಡು ಬಂದು ಕಂಟಿನ್ಯೂ ಮಾಡ್ತೀನಿ. ಜೊತೆಗೆ ಇವಾಗ ಇನ್ನೊಂದು ಲೆಫ್ಟ್ ಸೈಡಲ್ಲಿರೋ ಗಣಪತಿದು ಅನ್ನ ಸಂತರ್ಪಣೆ ನೈಟು, ಈಗ ಆ ಕಡೆ ರೈಟ್ ಸೈಡಲ್ಲಿರುವಂಥ ಗಣಪತಿ ಇವತ್ತು ವಿಸರ್ಜನೆ ಇದೆ ಅಂತೆ.
ಹಾಗೆ
ಅದಕ್ಕೋಸ್ಕರ ಮೊಸರನ್ನ ಆ್ಯಂಡ್ ಟೊಮೆಟೊ ಬಾತ್ನ ಮಾಡಿದ್ದಾರೆ. ಅದನ್ನು ಕೂಡ ಇಸ್ಕೊಂಡು ಬಂದು ನನ್ನ ಮಗ ಈಗ ನನಗೆ ಕೊಟ್ಟ. ನನ್ನ ದೊಡ್ಡ ಮಗ ಗಣಪತಿ ಹತ್ರ ಇದ್ದಾನೆ, ತೊಗೊಬಂದು ಕೊಟ್ಟ. ತಿನ್ನಿ ಅಮ್ಮ ಚೆನ್ನಾಗೈತೆ ಅಂತ ಹೇಳಿ, ಸರಿ ಗಣಪ ಅಂತ ಹೇಳಿ ಈಸ್ಕೊಂಡಿದ್ದೀನಿ. ಹಾಂ, ಏನಮ್ಮ ಗಾಡಿ ಇದೇ ಖುಷಿಗೆ ಬಾಯಿ ಮುಚ್ಕೊಂಡು ಹೋಗು, ನೀನೇ ಖುಷಿ ಸಾಕು. ಗೇಟನ್ ಬಾಕ್ಲಾಕೊಂಡು ಹೋಗು, ನಾನು ಇವಾಗ ಪಾತ್ರೆ ತೊಳಿತೀನಿ. ಬಾಕ್ಲಾಕೊಂಡು ಮನೆಯಿಂದ ಹೋಗು ಹೋಗು, ನಿಜವಾಗ್ಲೂ
ಪೂಜೆ ಮಾಡ್ತ ಪೂಜೆ ಮಾಡ್ತವ್ರೆ.
ಪೂಜೆ ಮಾಡ್ತಾವ್ರ? ಸರಿ ಆಯ್ತು ನಡಿ, ಆಮೇಲಿಂದ ಕೂಗು ಬರ್ತೀನಿ. ಕೊಡು ಕೀ ಕೊಡು, ಹೇಳ್ತೀನಿ.
ಒಳಗೆ ಹಾಕ್ತೀನಿ ಆಯ್ತು.
ಬೇಡ ಕೊಡು, ಆಮೇಲೆ ಹಾಕೋಣ. ಇವ ಇರ್ಲಿ ಕೊಡು ಪಾಪ, ನನ್ಗಿದೆ ಸಿಟ್ಟತ್ತದು ಖುಷಿ, ನಾನು ಹೊಡೆದು ಬಿಡ್ತೀನಿ.
ಹ್ಞೂ.
ಒಂದ್ಸಾರಿ ಹೇಳಿದ್ರೆ ಅರ್ಥ ಮಾಡ್ಕೋಬೇಕು. ಹೋಗೋ, ಕೊಡಲ್ಲ ಹೋಗು ಅಂದೆ. ಇವಾಗ ನೀನ್ ಹೋಗ್ಬೇಕಾ ಗಣಪತಿ ಹತ್ರ ನೈಟ್ ಮಲ್ಕೊಳಕ್ಕೆ ಇಲ್ವಾ? ಹೋಗು ಮತ್ತೆ. ಸರಿ ಫ್ರೆಂಡ್ಸ್, ಇವಾಗ ನಾನು ಹೋಗಿ ಪಾತ್ರೆ ತೊಳಿಬೇಕು. ಪಾತ್ರೆ ತೊಳೆದ್ಬಿಟ್ಟು ಅದಾದ್ಮೇಲೆ ಸಿಗ್ತೀನಿ. ಪಾತ್ರೆ ತೋರಿಸ್ತೀನಿ ರೀ ನಿಮಗೆ ಒಂದು ನಿಮಿಷ. ಎಷ್ಟು ರಾಶಿ ಇದೆ ಅಂದರೆ ಪಾತ್ರೆ ಬೆಳಗಕ್ಕೆ ಹೋಗಕ್ಕೆ ಭಯ ಆಗಿ ಹೋಗ್ತಾ ಇಲ್ಲ. ಎರಡು ಸಾರಿ ಹೋಗಿ ಹೋಗಿ ನೋಡ್ಕೊಂಡು ನೋಡ್ಕೊಂಡು ವಾಪಸ್ ಬರ್ತಾ ಇದ್ದೀನಿ. ನನಗೆ ಭಯ ಆಗ್ತಾ ಇದೆ ಪಾತ್ರೆ ನೋಡಿದ್ರೆ, ಅಷ್ಟೊಂದು ರಾಶಿ ಹಾಕೊಂಡಿದ್ದೀನಿ ನೋಡಿ, ಎಷ್ಟು ರಾಶಿ ಐತೆ. ಅದನ್ನ ಲಾಸ್ಟ್ ವ್ಲಾಗ್ನ ನೋಡಿರಬೇಕು. ನಿನ್ನೆ ಏನು ನಾನು ದೇವ್ರಿಗೆ ಗಣಪತಿಗೆ ಪೂಜೆ ಮಾಡಿಸಿ ಪ್ರಸಾದ ಎಲ್ಲ ಮಾಡಿಕೊಟ್ಟಿದ್ದೆ, ಬಾತು ಕೇಸರಿ ಬಾತು ಎಲ್ಲ. ಅದೆಲ್ಲ ರಾಶಿ ಪಾತ್ರೆ ಸಿಕ್ಕಾಪಟ್ಟೆ ಡಿಸ್ಟರ್ಬೆನ್ಸು. ನಮ್ಮ ಮನೆ ಹತ್ರ ಮೇನ್ ರೋಡು ಹೆವಿ ಡಿಸ್ಟರ್ಬೆನ್ಸು. ಅದೆಲ್ಲ ಪಾತ್ರೆ ಎಲ್ಲ ತೊಳೆದೇ ಇಲ್ಲ, ದೇವಸ್ಥಾನಕ್ಕೆಲ್ಲ ಹೋಗ್ಬೇಕಿತ್ತಲ್ಲ ಅಂತ ಹೇಳಿ ಬೇಗ ಬೇಗ ಎದ್ದು ತಿಂಡಿ ಮಾಡಿ ಅವನೊಂದು ಸ್ಕೂಲಿಗೆ ಕಳಿಸಿ, ಗುಡಿಸಿ ಒರೆಸಿ ಸ್ನಾನ ಪೂಜೆ ದೇವಸ್ಥಾನಕ್ಕೆ ಹೋಗಿ ಬಂದು ಬಟ್ಟೆ ಮಡ್ಸೋದು ಬಟ್ಟೆ ಒಣಗಿ ಹಾಕೋದು ಇದೇನೇ ಆಗೋಯ್ತು. ಪಾತ್ರೆ ತೊಳೆಯೋಕ್ಕೆ ಕೈಯೇ ಹಾಕಿಲ್ಲ. ಇವಾಗ ಕೂತ್ಕೊಂಡು ಏನು ಮಾಡೋಕ್ಕಾಗಲ್ಲ, ಪಾತ್ರೆ ತೊಳ್ಕೊಬಿಡ್ತೀನಿ. ಅದಾದಮೇಲೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಈಗ ಇಷ್ಟು ಪಾತ್ರೆ ಎಲ್ಲನೂ ಒಬ್ಬಳೇ ತೊಳಿಬೇಕಲ್ಲ, ಅದೇ ಇರೋದು ನನ್ನ ಗೋಳು.
ಯಾರಿಗೆ ಹೇಳೋಣ ನಮ್ಮ ಪ್ರಾಬ್ಲಮ್ಮು.
ಅಯ್ಯೋ, ಚೇರ್ಗೇನ್ ಬರವ. ಲಾ ಇಟ್ರ ವಿಕಾಸ, ನೀಟಾಗಿ ಇಟ್ಕೋಬಾ ಅದನ್ನ. ನೀಟಾಗಿ ಇಟ್ಕೋಬಾ, ಸಾಕು. ಮಾಡು. ಅಮ್ಕ್ ಅಮ್ಕಿದ್ಯಾ? ಹ್ಮ್ ಹ್ಮ್ ಅಮ್ಕಿದ್ಯಾ? ನೋಡಿ ಇಲ್ಲಿ ನೋಡಿ, ಇದೆಲ್ಲ ಮಾಡು, ಇದೆಲ್ಲ
ಬಲ.
ಇಲ್ಲೆಲ್ಲ.
ಅಯ್ಯೋ
ಇದ್ ಮಾಡು, ಹಿಂಗೆಲ್ಲ ತೋರ್ಸು. ಹ್ಮ್ ಗಣಪತಿ ತೋರ್ಸು, ಸಾಕು, ಸಾಕು ಕಣೋ, ಇಲ್ಲೆಲ್ಲ ಮಾಡು.
ವಾರ ಏಟಾನು ರಾಜನ್ ಮಗನೇ.
ಏ ವೈರಲ್ ಮಾಡೋಣಂತ ಸುಮ್ಕಿರ.
ಯಾರಿಗೆ?
ನನಗೆ ನನಗೆ ನನಗೆ.
ನಾನು ನಿಮಗೆಲ್ಲ ಆವಾಗಲೇ ಹೇಳ್ದಂಗೆ ಇವಾಗ ನಮ್ಮ ಮನೆ ಪಕ್ಕದಲ್ಲಿ ಗ್ರೌಂಡಲ್ಲಿ ಕೂರಿಸಿರುವಂಥ ಗಣಪತಿ ದೇ ಗಣಪತಿ ಹತ್ರ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಇದೆ ಅಂತ ಏನು ಹೇಳಿದ್ನಲ್ಲ, ಆವಾಗಲೇ ಸ್ವಲ್ಪ ಕ್ಲಿಪ್ಪಿಂಗ್ಸ್ ಎಲ್ಲ ಆ್ಯಡ್ ಮಾಡಿದ್ನಲ್ಲ, ಅದು ನನ್ನ ಮಗ ಟೇಬಲ್ಸ್ ಎಲ್ಲ ಜೋಡಿಸ್ಬೇಕಿದ್ರೆ ಆ್ಯಂಡ್ ಊಟಕ್ಕೆಲ್ಲ ಕೊಡಬೇಕಾದ್ರೆ ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದ, ಅದನ್ನು ಆ್ಯಡ್ ಮಾಡಿದ್ದೆ ಅಷ್ಟೇ. ಅದಾದಮೇಲೆ ಇವಾಗ ಬಂದು ಎಷ್ಟು ಸಿಕ್ಸ್ ತರ್ಟಿ ಸೆವೆನ್ ಈ ಥರ ಊಟನ ಶುರು ಮಾಡಿದ್ರು. Almost night ten ten thirty ತನಕನೂ ಊಟನ ಬಡಿಸಿದ್ರು. ತುಂಬ ಅಂದರೆ ತುಂಬಾ ಜನ ಬಂದು ಊಟ ಮಾಡ್ಕೊಂಡು ಪ್ರಸಾದನ ಸ್ವೀಕರಿಸಿ ಹೋದರು. ತುಂಬ ಖುಷಿ ಆಯಿತು ನೋಡಿ ಕೂಡ. ಹಾಗೆಯೇ ನೋಡ್ತಾ ಇರ್ಬೋದು ನೀವು, ಟೇಬಲೆಲ್ಲ ಹಾಕಿ ಟೇಬಲ್ ಊಟ ಕೊಡ್ತಾ ಇರೋದು. ಎಲ್ಲರೂ ನಿಂತ್ಕೊಂಡು ನಮ್ಮ ಸರೌಂಡಿಂಗಲ್ಲಿ ಇರುವಂಥ ಎಲ್ಲರೂ ಬಂದು ನಿಂತ್ಕೊಂಡು ಚೆನ್ನಾಗಿ ಓಡಾಡಿಕೊಂಡು ಊಟ ಎಲ್ಲ ಬಡಿಸಿ ಲಾಸ್ಟ್ ತನಕನೂ ಅದೇ ಎನರ್ಜಿ ಇಟ್ಕೊಂಡು ಊಟ ಎಲ್ಲ ಬಡಿಸಿ ಓಡಾಡ್ಕೊಂಡೆಲ್ಲ ಮಾಡಿದ್ರು. ಈ ಥರ ಎಲ್ಲ ಒಂದು ಕಡೆ ಸೇರಿ ಯಾವುದಾದ್ರೂ ಒಂದು ಪೂಜೆ ಪುನಸ್ಕಾರ ಹಬ್ಬ ಹರಿದಿನಗಳು ಅಂತ ಹೇಳಿ ಎಲ್ಲರೂ ಒಂದೇ ಕಡೆ ಸೇರಿ ಈ ರೀತಿ ಸೆಲೆಬ್ರೇಷನ್ ಮಾಡೋದಿದೆಯಲ್ಲ, ಇದೇ ಒಂಥರ ಖುಷಿನ ತಂದು ಕೊಡುತ್ತೆ. ಗಣಪತಿ ಹಬ್ಬ ಅಂತ ಅಂದರೆ ಮೊದಲೆಲ್ಲ ಈ ಗ್ರೌಂಡಲ್ಲಿ ಹಂಗೇನೆ ಮಾಡ್ತಾಯಿದ್ರು. ಈಗ ಒಂದು ತ್ರೀ ಫೋರ್ ಇಯರ್ಸಿಂದ ಸ್ಟಾಪ್ ಆಗಿಬಿಟ್ಟಿತ್ತು ಊಟ ಕೊಡೋದು. ಜಸ್ಟ್ ಬಾತು ಗೀತು ಈ ಥರ ಕೊಡ್ತಿದ್ರು ಅಷ್ಟೇ. ಅದು ಬಿಟ್ಟರೆ ಇಲ್ಲಿ ಪಕ್ಕದಲ್ಲಿ ನೋಡ್ತಾ ಇರ್ಬೋದು, ಇದು ಬಂದು ಆಗಲೇ ಹೇಳಿದ್ನಲ್ಲ, ನಮ್ಮ ಮನೆಯ ರೈಟ್ ಸೈಡಲ್ಲಿ ಇರುವಂಥ ಗಣಪತಿನ ಇವತ್ತು ಬಿಡ್ತಾ ಇದ್ದಾರೆ, ವಿಸರ್ಜನೆ ಇದೆ. ನನ್ನ ಮಗ ಬಾತಿ ಇಸ್ಕೊಬಂದ ಅಂತ ಹೇಳಿದ್ನಲ್ಲ, ಅಲ್ಲಿದು ಪಟಾಕಿ ಇವಾಗ ದೇವ್ರನ್ನ ಎತ್ತುತ್ತಾ ಇದ್ರು ಅಂತ ಅನ್ಕೋತೀನಿ, ಹಂಗಾಗಿ ಪಟಾಕಿ ಎಲ್ಲ ಹೊಡಿತಾ ಇದ್ರು. ಸೊ ಅದನ್ನು ಸ್ವಲ್ಪ ಕ್ಲಿಪ್ಪಿಂಗ್ ಇರಲಿ ಅಂತ ತೊಗೊಂಡೆ ಅಷ್ಟೇ.
ಅದಾದಮೇಲೆ ಆಗಲೇ ಹೇಳಿದ್ನಲ್ಲ ನಾನು, ಒಂದು ತ್ರೀ ಫೋರ್ ಇಯರ್ಸಿಂದ ಸ್ಟಾಪ್ ಮಾಡಿದರು. ಜಸ್ಟು ಬಾತು ಮೊಸರನ್ನ ಈ ಥರ ಕೊಟ್ಬಿಟ್ಟು ಸುಮ್ಮ ಸುಮ್ಮನಾಗ್ತಾಯಿದ್ರು. ಫಸ್ಟೆಲ್ಲ ಇದಕ್ಕಿಂತ ಇನ್ನೂ ದೊಡ್ಡದಾಗಿ ಗ್ರೌಂಡ್ ಪೂರ್ತಿ ಶಾಮಿಯಾನ ಟೇಬಲು ಎಲ್ಲ ಹಾಕಿ ಮಧ್ಯಾಹ್ನ ಒಂದು ಹನ್ನೊಂದುವರೆಗೆ ಊಟ ಸ್ಟಾರ್ಟ್ ಮಾಡಿ ರಾತ್ರಿ ತನಕನೂ ಕೊಡ್ತಾಯಿದ್ರು. ಬಟ್ ಇವಾಗ ಎಲ್ಲ ಬೀದಿ ಬೀದಿಗಳಲ್ಲೂ ಮನೆ ಮನೆ ಹತ್ರನೂ ಕೂರಿಸ್ಕೊಳ್ಳೋದ್ರಿಂದ ಇನ್ನು ಜನ ಅಷ್ಟು ಬರಲಿಲ್ಲ ಅಂತ ಅಂದರೆ ಊಟ ಎಲ್ಲ ವೇಸ್ಟ್ ಆಗುತ್ತೆ, ಬೇಡ ಅಂತ ಹೇಳಿ ಸಿಂಪಲ್ಲಾಗೇ ಮಾಡಿದ್ದು. ಹಂಗೂ ತುಂಬ ಅಂದರೆ ತುಂಬಾ ಜನ ಬಂದು ಪ್ರಸಾದನ ಸ್ವೀಕರಿಸೋರು, ಖುಷಿ ಆಯಿತು. ಹಾಗೆ ಏನು ಪ್ರಸಾದಕ್ಕೆ ಬಂದು ಏನೇನು ಮಾಡಿಸಿದ್ರು ಅಂತ ಹೇಳಿದರೆ, ಬಾತ್ ಮಾಡಿಸಿದ್ರು. ಅದಾದಮೇಲೆ ಬೀನ್ಸ್ ಪಲ್ಯ, ಹಸ್ರು ಬೇಳೆ, ಹಪ್ಳ, ಉಪ್ಪಿನಕಾಯಿ, ಅನ್ನ ಸಾಂಬಾರು, ಅನ್ನ ಮೊಸರು, ಜೊತೆಗೆ ಪಾಯ್ ಬೂಂದಿ ಪಾಯಸ ಇಷ್ಟನ್ನ ಮಾಡಿಸಿದ್ರು. ಊಟನೂ ಅಷ್ಟೇ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಟೇಸ್ಟ್ ಅಂತೂ ಕೇಳೋದೇ ಬೇಡ, ಅಷ್ಟು ಚೆನ್ನಾಗಿತ್ತು. ಹೊಟ್ಟೆ ತುಂಬ ತಿಂದ್ವಿ. ಆ್ಯಂಡ್ ಬಂದವರು ಕೂಡ ಅದನ್ನೇ ಹೇಳಿದ್ರು, ಊಟ ಎಲ್ಲ ತುಂಬ ಅಂದರೆ ತುಂಬಾ ಟೇಸ್ಟಿಯಾಗಿತ್ತು, ಚೆನ್ನಾಗಿತ್ತು, ಹೊಟ್ಟೆ ತುಂಬ ಊಟ ಮಾಡಿದ್ವಿ ಅಂತ. ಖುಷಿ ಆಯಿತು ಒಟ್ಟಾರೆ ಇವತ್ತು ಇದನ್ನೆಲ್ಲ ನೋಡಿ.
ತೋರ್ಸು, ಪರವಾಗಿಲ್ಲ, ಫೋಕಸ್ ಮಾಡ್ತಿದ್ದೀನಿ ನೋಡಿ ಇವಾಗ.
ಹಾಗೆ ಇವಾಗ ನಾನು ಹುಡುಗರುಗಳನ್ನ ತೋರಿಸ್ತಾ ಇದ್ದೀನಿ, ತೋರಿಸ್ದೆ ನೋಡಿ. ಊಟ ಬಡಿಸ್ತಾ ಇರೋ ಅಷ್ಟು ಹುಡುಗರುಗಳು ಗಣಪತಿ ಕೂರ್ಸೋ ತವಿಂದ ಹಿಡ್ದು ಬಿಡೋ ತನಕನೂ ಅದೇ ಒಂದು ಎನರ್ಜಿನಲ್ಲೇ ಮಾಡ್ತಾ ಇದ್ದಾರೆ. ಅದನ್ನ ನೋಡಿ ಖುಷಿ ಆಯಿತು. ಗಣಪತಿ ಕೂರ್ಸೋದಕ್ಕೆ ಶುರು ಮಾಡಿದಾಗಿನಿಂದ ಹಿಡ್ದು ಇಲ್ಲಿವರೆಗೂ ಅದೇ ರೀತಿ ಒಂದು ಭಕ್ತಿ ಪ್ರೀತಿಯಿಂದನೇ ದೇವಸ್ಥಾನದ ಹತ್ರ ನಿಂತ್ಕೊಂಡು ಓಡಾಡ್ತಾ ಇದ್ದಾರೆ. ಸೊ ಇವಾಗ ಊಟ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೊರಟೆ. ಅಲ್ಲಿ ದೇವಸ್ಥಾನದ ಹತ್ರ ಊಟ ಎಲ್ಲ ಮುಗಿಸ್ಕೊಬಂದ್ವಿ. ಊಟ ಎಲ್ಲ ಮುಗಿಸ್ಕೊ ಬಂದಮೇಲೆ ಅವ್ರ ಅಪ್ಪ ಮಕ್ಕಳೆಲ್ಲ ಅಲ್ಲಿ ಊಟ ಬಡಿಸೋದ್ರಲ್ಲಿ ಬ್ಯುಸಿ ಆಗಿಬಿಟ್ಟಿದ್ರು. ಹಂಗಾಗಿ ವೀಡಿಯೋನ ಕಂಟಿನ್ಯೂ ಮಾಡೋದಕ್ಕಾಗಿರಲಿಲ್ಲ. ವೀಡಿಯೋ ಹಿಡಿಯೋದಕ್ಕೆ ಬೇಕಲ್ವಾ. ಅಂದರೆ ಇವಾಗ ನಾನು ಏನು ಶಾಪ್ ಮಾಡ್ಕೊಬಂದೆ ಅದನ್ನೆಲ್ಲ ತೋರಿಸೋಣ, ಏನೇನು ತೊಗೊಬಂದೆ ಮತ್ತು ಯಾವ ರೀತಿನಲ್ಲಿ ತೊಗೊಬಂದೆ, ಎಷ್ಟರಲ್ಲಿ ತೊಗೊಬಂದೆ ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡಿಬಿಡೋಣ ಒಟ್ಟಿಗೆ ಒಟ್ಟಿಗೆ ಇವತ್ತಿನ ವೀಡಿಯೋನ ಅಂತ ಅಂದ್ಕೊಂಡು ವೆಯ್ಟ್ ಮಾಡ್ತಾಯಿದ್ದೆ. ನನ್ನ ದೊಡ್ಡ ಮಗ ಈಗ ಬಂದ, ಹಂಗಾಗಿ ವೀಡಿಯೋನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವಾಗ ಕಂಟಿನ್ಯೂ ಸಾರಿ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವಾಗ ಏನೇನು ತೊಗೊಬಂದೆ ಅಂತ ತೋರಿಸ್ತೀನಿ. ಮೊದಲಿಗೆ ನಾನು ತೊಗೊಬಂದಿರೋದು ಇದೊಂದು ಸ್ಯಾರಿ, ಒಂದು light purple and white colour ಕಾಂಬಿನೇಷನಲ್ಲಿದೆ. Border ಬಂದು ವೈಟು ಮತ್ತು ಫ್ಲವರ್ಸು ಕೂಡ ವೈಟಲ್ಲಿದೆ. ಸ್ಯಾರಿ ಬಂದು ಲೈಟ್ ಪರ್ಪಲಲ್ಲಿದೆ, ಕಾಟನ್ ಸ್ಯಾರಿ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಪ್ರೈಸು ಅಷ್ಟೇ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ನೋಡಿದ್ರೆ ನೀವೇನೇ ಆಶ್ಚರ್ಯ ಆಗ್ತೀರಾ, ಇಂಥ ಚೆನ್ನಾಗಿರೋ ಸೀರೆಗೆ ಇಷ್ಟು ಒಳ್ಳೆ ಇಷ್ಟು ಕಡಿಮೆ ಪ್ರೈಸಾ ಅಂತ. ನೋಡ್ತಾ ಇರ್ಬೋದು. ಫೈವ್ ಫಾರ್ಟಿ ನೈನ್ ಅಂದರೆ five fifty rupees, up to ten percent discount ಕೂಡ ಇದೆ ಈ ಸ್ಯಾರಿಗೆ, ಆಯಿತಾ. ಇದೊಂದು ಸ್ಯಾರಿ, ಇದು ಬ್ಲೌಸು ಕೂಡ ವೈಟಲ್ಲೇ ಬಂದಿದೆ ಅಂತ ಅನ್ಕೋತೀನಿ. ಆ್ಯಂಡ್ ನೆಕ್ಸ್ಟು ಇದೊಂದು ಸ್ಯಾರಿ, ಇದು ನಾನು ಫುಲ್ಲು ಓಪನ್ ಮಾಡಿಬಿಟ್ಟಿದ್ದೀನಿ, ಏನು ಅನ್ಕೋಬೇಡಿ, ನೋಡೋಣ. ಅಂದರೆ ನಾನಲ್ಲಿ ಬ್ಲೌಸ್ ಪೀಸ್ ಎಲ್ಲ ನೀಟಾಗಿ ಸರ್ಚ್ ಮಾಡೋದಕ್ಕಾಗಿರಲಿಲ್ಲ, ಹಂಗಾಗಿ ಸ್ಯಾರಿ ಎಲ್ಲ ಓಪನ್ ಮಾಡಿ ಇಟ್ಟಿದ್ದೆ, ಹಂಗೇನೆ ತೋರಿಸ್ತಾ ಇದ್ದೀನಿ, ನೋಡ್ತಾ ಇರ್ಬೋದು.
ಸ್ಯಾರಿ ಎಷ್ಟು ಚಂದ ಕಾಣಿಸ್ತಿದೆ ಅಂತ ನೋಡಿ, ಎಷ್ಟು ಗುಡ್ ಲುಕ್ ಕೊಡ್ತಾ ಇದೆ. ಸ್ಯಾರಿ ಬಂದು ಫುಲ್ಲು ಬ್ಲ್ಯಾಕಲ್ಲಿದೆ. ಬ್ಲ್ಯಾಕಿಗೆ ಗೋಲ್ಡ್ ಕಲರು ಬಾರ್ಡರ್ ಇದೆ ಆ್ಯಂಡ್ ಗೋಲ್ಡ್ ಕಲರಲ್ಲೇ ಲೈನ್ಸ್ಗಳು ಕೂಡ ಇದೆ. ಫ್ಲವರ್ಸ್ ಬಂದು ಮಿಕ್ಸೆಡಲ್ಲಿದೆ. ರೆಡ್ಡು, ಗ್ರೀನು ಮತ್ತು ಗೋಲ್ಡ್ ಕಲರು, ಯೆಲ್ಲೋ ಕಲರು ಮಿಕ್ಸಲ್ಲಿ ಫ್ಲವರ್ಸ್ ಇದೆ. ಆ್ಯಂಡ್ ಇದು ಬಂದರೆ ಪಲ್ಲು ಬರುತ್ತೆ. ಪಲ್ಲು ಈ ರೀತಿನಲ್ಲಿದೆ, ಚೆನ್ನಾಗಿದೆ. ಆ್ಯಂಡ್ ಬ್ಲೌಸ್ ಪೀಸ್ ಬಂದು ಈ ರೀತಿನಲ್ಲಿದೆ. ಬ್ಲೌಸ್ ಪೀಸು ಕೂಡ ತುಂಬ ಅಂದರೆ ತುಂಬಾ ಚೆನ್ನಾಗಿ ಕಾಣುತ್ತೆ, ಒಂಥರ ಡಿಫ್ರೆಂಟ್ ಆಗಿದೆ. ಸ್ಯಾರಿಗೆ ಮ್ಯಾಚ್ ಆಗೋ ರೀತಿನಲ್ಲಿ ಬ್ಲೌಸ್ ಪೀಸ್ ಬಂದಿಲ್ಲ, ಇಲ್ಲ ಪ್ಲೇನ್ ಕೂಡ ಬಂದಿಲ್ಲ. ಇದಕ್ಕೆ ಬಂದು ಎಲೆ ಎಲೆ ರೀತಿನಲ್ಲಿ ಗೋಲ್ಡ್ ಕಲರ್ದು ವರ್ಕ್ನ ಕೊಟ್ಟಿದ್ದಾರೆ. ತುಂಬ ಸ್ಟಿಚ್ ಮಾಡಿಸಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಸೊ ಇದು ಒಂದು ಸ್ಯಾರಿ. ಇದ್ರ ಪ್ರೈಸು ಅಷ್ಟೇ. ಇದ್ರ ಪ್ರೈಸ್ ಕೇಳಿದ್ರು ಕೂಡ ತುಂಬ ಅಂದರೆ ತುಂಬಾ ಆಶ್ಚರ್ಯ ಪಡ್ತೀರಾ, ಅಷ್ಟು ಕಡಿಮೆ ಪ್ರೈಸಿಗೆ. ಅಂದರೆ ಮೇ ಬಿ ಹೊಸ ಹೊಸ ಶಾಪ್ ಆಗಿರೋದ್ರಿಂದ ಕಸ್ಟಮರ್ಸ್ನೆಲ್ಲ ಸ್ವಲ್ಪ ಇಂಪ್ರೆಸ್ ಮಾಡಬೇಕಲ್ವ, ಹಂಗಾಗಿ ಪ್ರೈಸ್ ಎಲ್ಲ ಸ್ವಲ್ಪ ಕಡಿಮೆಗೆ ಇಟ್ಟಿದ್ದಾರೆ ಅಂತ ಅನ್ಕೋತೀನಿ ನಾನು. ಇದ್ರ ಪ್ರೈಸ್ ಬಂದು ಫೋರ್ ನೈನ್ಟೀನ್, ನಾನ್ನೂರ ಹತ್ತೊಂಬತ್ತು ರೂಪಾಯಿ ಅಷ್ಟೇ. ಅದಕ್ಕೂ ಕೂಡ ಟೆನ್ ಪರ್ಸೆಂಟು ಡಿಸ್ಕೌಂಟ್ ಹೋಗುತ್ತೆ. ಬಿಲ್ಲೆಲ್ಲಿ ಮಗನೇ? ಏ ಅದು ಬಿಲ್ಲಲ್ಲ, ಸ್ಟಿಕ್ಕರ್ ಅಷ್ಟೇ. ಬಿಲ್ ಇವಾಗ ಕಿತ್ತಾಯ್ತಾ? ಇಲ್ಲ ಇಲ್ಲ, ಅದು ಬಿಲ್ಲಲ್ಲ ಬಿಡು, ಹೋಗ್ಲಿ. ನನಗೆ
ಇದೇನೆ
ನನಗೆ ಗೊತ್ತಲ್ಲ ಕರೆಕ್ಟಾಗಿ ಬಿಡು, ತೊಂದರೆ ಇಲ್ಲ. ಎಲ್ಲೋ ಬಿದ್ದೋಗ್ಬಿಟ್ಟೈತೆ ಬಿಲ್ಲು.
ಬಿಡೋ ಮಾತಾಗೆ.
ಆಯಿತಾ? ನಾನ್ನೂರ ಹತ್ತೊಂಬತ್ತು ರೂಪಾಯಿ. ಓ ಇಲ್ಲಿ ಇಲ್ಲ ಇಲ್ಲ ಅದ್ರದ್ದಲ್ಲ, ನಾನ್ನೂರ ಹತ್ತೊಂಬತ್ತು ರೂಪಾಯಿ ಈ ಸ್ಯಾರಿದು ರೈಟ್ ಬಂದು. ಇದು ಕೂಡ up to ten percent discount ಇದೆ. ಆ್ಯಂಡ್ ಸ್ವೆಟರ್ಸ್ ತೊಗೊಂಡೆ. ಈ ಸ್ವೆಟರ್ ನೋಡಿ ಎಷ್ಟು ಸಿಕ್ಕಾಪಟ್ಟೆ ಸಖತ್ತಾಗಿದೆ ಆ್ಯಂಡ್ ತುಂಬ ಟ್ರೆಂಡಿ ಆ್ಯಂಡ್ ನ್ಯೂ ಲುಕ್ಕಲ್ಲಿದೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ, ಸಿಕ್ಕಾಪಟ್ಟೆ ಇಷ್ಟ ಆಯಿತು ನನಗೆ. ಇದು ಬಂದು ಇದು ಬಂದು ತ್ರೀ ಕಲರ್ಸ್ ಇತ್ತು, ಪಿಸ್ತಾ ಗ್ರೀನು ಆ್ಯಂಡ್ ಗ್ರೇ ಕಲರು ಮತ್ತು ಬ್ಲ್ಯಾಕು. ನನಗೆ ಆಲ್ಮೋಸ್ಟ್ ಎಲ್ರಿಗೂ ಬ್ಲ್ಯಾಕ್ ತುಂಬ ಇಷ್ಟ ಆಗುತ್ತೆ, ನನಗಂತೂ ಸಿಕ್ಕಾಪಟ್ಟೆನೇ ಇಷ್ಟ. ಸೊ ಹಾಗಾಗಿ ಇದು ಬಂದು ಬ್ಲ್ಯಾಕ್ ಆ್ಯಂಡ್ ವೈಟ್ ಮಿಕ್ಸಲ್ಲಿದೆ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಕ್ಲಾತ್ ಅಂತೂ ಕೇಳೋದೇ ಬೇಡ, ವೆಯ್ಟ್ ಅಂತೂ ಹೆವಿ ವೆಯ್ಟ್ ಇದೆ ಆಯಿತಾ. ನೋಡಿ ಇಲ್ಲೆಲ್ಲ ವೈಟು ಬ್ಲ್ಯಾಕಲ್ಲಿ ಫ್ಲವರ್ಸ್ನ ಕೊಟ್ಟಿದ್ದಾರೆ. ಬಟನ್ಸ್ ಕೂಡ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ, ಕ್ಲಾತ್ ಚೆನ್ನಾಗಿದೆ, ವೆಯ್ಟ್ ಚೆನ್ನಾಗಿದೆ. ಹಾಗಾಗಿ ಇದೊಂದನ್ನು ತಗೊಂಡೆ. ಇದ್ರ ಪ್ರೈಸು ಅಷ್ಟೇ six hundred rupee six hundred rupee price ಬಂದು ಇದು ಕೂಡ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಇತ್ತು. ಇಷ್ಟ ಆಯಿತು. ಅದಾದಮೇಲೆ ನಾನು ತಗೊಂಡೆ ಇನ್ನೂ ಒಂದು ಸ್ವೆಟರ್ನ, ಆಯಿತಾ.
ನೋಡಿ, ಇದು ಕೂಡ ತುಂಬ ಅಂದರೆ ತುಂಬಾ ನ್ಯೂ ಲುಕ್ಕಲ್ಲಿದೆ ಅಂತಲೇ ಹೇಳ್ಬೋದು. ಬೇಬಿ ಪಿಂಕು ಮಿಕ್ಸ್ ಕ್ರೀಮ್ ಕಲರ್ನಲ್ಲಿದೆ. ಆ್ಯಂಡ್ ಬಟನು ಕೂಡ ಅಷ್ಟೇ, ತುಂಬ ಅಂದರೆ ತುಂಬಾ ನ್ಯೂ ಲುಕ್ಕಲ್ಲಿದೆ, ಚೆನ್ನಾಗಿ ಕಾಣಿಸ್ತಾ ಇದೆ. ಆ್ಯಂಡ್ ಇದ್ರ ಪ್ರೈಸೂ ಅಷ್ಟೇ, ಕೇಳೋದೇ ಬೇಡ, ಜಸ್ಟ್ ಫೈವ್ ಫಿಫ್ಟಿ ಅಷ್ಟೇ, ಫೈವ್ ಫಿಫ್ಟಿ ರುಪೀಸು ಇದ್ರದ್ದು ರೈಟ್ ಬಂದು. ಇದನ್ನು ಕೂಡ up to ten percent discount ಇತ್ತು. ಸೊ ಇಷ್ಟು ಇವತ್ತು ನಾವು ಮಾಡ್ಕೊಂಡು ಬಂದಂಥ ಶಾಪಿಂಗು. ಒಂದು ಅದು ಮೇ ಬಿ ಅದು ಹೊಸ ಶಾಪ್ ಇರೋದ್ರಿಂದ ಇರಬೇಕು ಅಂತ ಅನ್ಕೋತೀನಿ. ಒಳ್ಳೆ ಪ್ರೈಸ್ಗೆ ಕೊಟ್ಟಿದ್ದಾರೆ. ಕಸ್ಟಮರ್ಸ್ನೆಲ್ಲ ಇಂಪ್ರೆಸ್ ಮಾಡಬೇಕಲ್ವಾ ಅವರೂ ಕೂಡ. ಹಂಗೇನೆ ಅಲ್ಲೂ ಕೂಡ ಚೆನ್ನಾಗಿ ಟ್ರೀಟ್ನ ಮಾಡಿದ್ರು. ಮಾತಾಡ್ಸೋದಿರ್ಬೋದು, ಎಷ್ಟು ಬಟ್ಟೆಗಳು ನಾನು ಇಷ್ಟನ್ನ ತೊಗೊಳೋದಕ್ಕೆ ಡ್ರೆಸ್ಗಳು ಮತ್ತು ಸ್ವಲ್ಪ ಕಾಸ್ಟ್ಲಿ ಸ್ಯಾರಿಗಳು ಎಲ್ಲನೂ ಕೂಡ ತೆಗೆಸ್ದೆ, ಯಾವುದಕ್ಕೂ ಬೇಜಾರು ಮಾಡ್ಕೊಳ್ಳಿಲ್ಲ. ಎಲ್ಲನೂ ತುಂಬ ಅಂದರೆ ತುಂಬಾ ಚೆನ್ನಾಗಿನೇ ತೋರಿಸಿದ್ರು, ಖುಷಿ ಖುಷಿಯಾಗೇನೆ ಎತ್ತಿಟ್ರು ಎಲ್ಲನೂ. ಯಾವುದೇ ಥರದ ಬೇಜಾರು ಮಾಡ್ಕೊಳ್ಳೋದಾಗ್ಲಿ, ಅದನ್ನ ತೋರಿಸ್ಬೇಕಾ ಇದನ್ನ ತೋರಿಸ್ಬೇಕಾ ತಗೋತೀರಾ ಅಂತ ಕೇಳೋದಾಗ್ಲಿ ಏನೂ ಮಾಡಲಿಲ್ಲ. ಮೇ ಬಿ ಹೊಸ ಶಾಪ್ ಅಲ್ವಾ, ಅದಕ್ಕೋಸ್ಕರನೋ ಇಲ್ಲ ಇರೋದೇ ಹಂಗಿರ್ತಾರೋ ಗೊತ್ತಿಲ್ಲ ನನಗೆ. ಬಟ್ ಇವು ಇವಿಷ್ಟಕ್ಕೂ ತುಂಬ ಅಂದರೆ ತುಂಬಾ ವರ್ತ ವರ್ತು ಅಂತ ಹೇಳ್ಬೋದು ಪ್ರೈಸ್ ಹಾಕಿರೋದು. ಆ್ಯಂಡ್ ಕ್ವಾಲಿಟಿ ವಸ್ತು ಅಷ್ಟೇ, ಕ್ವಾಲಿಟಿ ಕೂಡ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಒಂದಕ್ಕಿಂತ ಒಂದು ಕ್ವಾಲಿಟಿ ತುಂಬ ಚೆನ್ನಾಗಿದೆ. ನನಗೆ ಆ್ಯಕ್ಚುಲಿ ಹೇಳಬೇಕು ಅಂತಂದರೆ ಈ ಥರ ಒಂದು ಸ್ವೆಟರ್ನ ತೊಗೋಬೇಕು ಅಂತ ಇತ್ತು. ಆದರೆ ನಾನು ಆನ್ಲೈನಲ್ಲಿ ಸರ್ಚ್ ಮಾಡ್ತಾ ಇದ್ದೆ. ಆನ್ಲೈನಲ್ಲಿ ಸಿಕ್ಕಾಪಟ್ಟೆ ರೈಟು, ಎಲ್ಲದಕ್ಕೂ ಕೂಡ ನೈನ್ ಹಂಡ್ರೆಡ್ ತೌಸಂಡ್ ರುಪಿ ಮೇಲೇ ಇತ್ತು. ಯಾವುದೂ ಕೂಡ ಫೈವ್ ಸಿಕ್ಸ್ಗೂ ಸಿಗ್ತಿರ್ಲಿಲ್ಲ. ಫೈನಲಿ ನನಗೆ ಬೇಕಾಗಿದ್ದಂಥ ಸ್ವೆಟರು ಒಂದೊಳ್ಳೆ ಪ್ರೈಸ್ಗೆ ಸಿಕ್ತು ಅಂತ ಹೇಳಿ ಸಿಕ್ಕಾಪಟ್ಟೆ ಖುಷಿ ಆಯಿತು. ಇವತ್ತು ನಾನು ಶಾಪ್ ಮಾಡಿ ಪೂರ್ತಿ ನನಗೆ ಸ್ಯಾಕ್ರಿಫೈಸ್ ಇದೆ. ತುಂಬ ಅಂದರೆ ತುಂಬಾ ಖುಷಿ ಆಯಿತು. ಆ್ಯಂಡ್ ಎಲ್ಲನೂ ಕೂಡ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಸೊ ಇಷ್ಟು ಇವತ್ತಿನ ನನ್ನ ಒಂದು ಶಾಪಿಂಗ್ ಆ್ಯಂಡ್ ಇವತ್ತಿನ ನನ್ನ ಒಂದು ಡೈಲಿ ವ್ಲಾಗ್ ಇದಾಗಿತ್ತು. ಇವತ್ತಿನ ಒಂದು ವ್ಲಾಗ್ ನಿಮಗೆಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಇವಾಗ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ಹೆಂಗೆ ಬಂತು ಅಂತ ತಿಳಿಸಿ. ನೆಕ್ಸ್ಟ್ ವಿಡಿಯೋಲಿ ಸಿಗ್ತೀನಿ. ಅಲ್ಲಿವರೆಗೂ ಮಿಸ್ ಮಾಡ್ಕೊಳ್ದೆ ಈಗ ಹಾಕಿರುವಂಥ ಹಳೆ ವಿಡಿಯೋಗಳನ್ನ ಯಾರಾದರೂ ನೋಡದೆ ನ್ಯೂ ಸಬ್ಸ್ಕ್ರೈಬರ್ಸ್ ಯಾರಾದರೂ ಆಗಿದ್ರೆ, ನ್ಯೂ ವ್ಯೂವರ್ಸ್ಗಳು ಯಾರಾದರೂ ಇದ್ದರೆ ಆ ವಿಡಿಯೋಸ್ಗಳನ್ನ ನೋಡಿ ಸಪೋರ್ಟ್ ಮಾಡಿ ಆ್ಯಂಡ್ ಲವ್ ಜಾಸ್ತಿ ಜಾಸ್ತಿ ಲವ್ ಕೊಡಿ.
ಶಾಪ್ ಹೆಸರು ಶಾಪ್ ಹೆಸರು
ಕೇರ್ <laughs> ಶಾಪ್ ಹೆಸರು ನಾನು ಆವಾಗಲೇ ಹೇಳ್ದೆ ಬಿಡು. ಆ್ಯಂಡ್ ಈ ಒಂದು ಶಾಪಿಂಗಿಗೆ ಕಾರಣ ಆದಂಥ ನನ್ನ ದೊಡ್ಡ ಮಗ ಯಶವಂತ್ ಗೌಡ್ರವ್ರಿಗೆ thank you, thank you, thank you so much and love you ಜಾಸ್ತಿ ಮಗನೇ.
ಪ್ರಮೋಷನ್
ನನ್ನ ಮಗ ಅವನ ನನ್ನ savings amount ನ ನನಗೆ ಶಾಪಿಂಗ್ ಮಾಡಿಸ್ತೀನಿ ಅಂತ ಕರ್ಕೊಂಡೋಗಿ ಅವ್ನಿಗೆ ಸೀರೆ ತಗೊಳೋದ್ರ ಜೊತೆಗೆ ನನಗೆ ಸ್ವೆಟರ್ ತಗೊಳ್ಳೋದಕ್ಕೂ ಒಂದು ಕಾರಣ ಆಯಿತು ಅಂತಲೇ ಹೇಳ್ಬೋದು. ಆ್ಯಂಡ್ ಆ ಶಾಪ್ನ ಬಗ್ಗೆ ನನಗೆ ತಿಳಿಸಿ, ಹೊಸ ಶಾಪ್ ಆಗಿದೆ ಹೋಗು ಅಕ್ಕ ಅಂತ ಹೇಳಿದ್ದು ನನ್ನ ತಂಗಿ. ನನ್ನ ತಂಗಿಗೂ ಕೂಡ thank you so much. Specially ಹೇಳಬೇಕು ಅಂದರೆ ಈ ಸ್ವೆಟರ್ನ ತಗೊಳ್ಳೋದಕ್ಕೆ ಕಾರಣ ಆಗಿದ್ದಕ್ಕೆ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋಲಿ ಯಾವ ನೆಕ್ಸ್ಟ್ ವಿಡಿಯೋಲಿ ಸಿಗ್ತೀನಿ. ಅಲ್ಲಿವರೆಗೂ until then take care, bye, love you all.